ಧಿಕ್ಕಾರ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ. ದಲಿತ ವಿರೋಧಿ ಸಿಪಿಐ ಅವರಿಗೆ, ದಲಿತ ವಿರೋಧಿ ಸಿಪಿಐ ಅವರಿಗೆ. ಹೌಜಿ ಹಟಾವ್, ಹೌಜಿ ಹಟಾವ್.
ಧಿಕ್ಕಾರ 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 ಧಿಕ್ಕಾರ.
बोलो भारत माता की। बोलो रे बोलो, जोर से बोलो, डॉक्टर बाबा साहेब ಅಂಬೇಡ್ಕರ್ ಅವರಿಗೆ.
ಯಾವುದೇ ರೀತಿಯಿಂದ ನಾವು ಅಡಚಣೆ ಮಾಡೋದಿಲ್ಲ ಸರ್. ನಮ್ಮ ಅನುಕೂಲ ಮಾಡಿಕೊಡ್ರಿ ಸರ್.
ಲಂಚಕೋರ ಹೌಜಿಗೆ, ಲಂಚಕೋರ ಹೌಜಿಗೆ, ದಲಿತ ವಿರೋಧಿ ಹೌಜಿಗೆ, ಕಾನೂನಂತೆ ಕಾನೂನು, ದಲಿತ ವಿರೋಧಿ ಸಿಪಿಐಗೆ.
ದಲಿತ
ವಿರೋಧಿ ಸಂಕೇಶ್ವರ ಸಿಪಿಐಗೆ, ದಲಿತ ವಿರೋಧಿ ಸಂಕೇಶ್ವರ ಸಿಪಿಐಗೆ. 1 ಲಕ್ಷ MRP fix ಮಾಡಿರುವ ಪ್ರತಿಯೊಂದು ಕೇಸುಗಳಿಗೆ ಸಿಪಿಐಗೆ.
ಯಾರು ಎದ್ದು ಹೋಗೋದಿಲ್ಲ. ರೋಡ್ ಮ್ಯಾಗ ನಾವು ಗಾಡಿ ಬಂದು ನಮ್ಮ
ಫಿಕ್ಸ್ ಮಾಡಿರುವ ಸಿಪಿಐಗೆ, ಪ್ರತಿಯೊಂದು ಕೇಸುಗಳಿಗೆ 1 ಲಕ್ಷ MRP fix ಮಾಡಿರುವ ಸಿಪಿಐಗೆ.
7777 ಅದ ನೋಡಲ್ಲ.
ಸರ್, ಏನಾಗ್ಬಿಟ್ಟಿದೆ ಅಂದ್ರೆ ಇಲ್ಲಿ ನಾವು ಸ್ಟೇಷನ್ ದಲಿತರ ಸ್ಟೇಷನ್ಗೆ ಬಂದ್ರು ಸರ್, ದಲಿತರ ಮೇಲೆ ಕೇಸ್ ಮಾಡೋದು. ಮತ್ತು ಯಾರೇ ದಲಿತರು ಬಂದ್ರಂದ್ರೆ ಅವ್ರ ಕಡೆ ಸರ್ 1 ಲಕ್ಷ ರೂಪಾಯಿ ಲಂಚ ತಗೋರು ಸರ್. ಔಜಿ ಅವ್ರು CPI ಔಜಿ ಅದಾರಲ್ಲ ರೀ, ಲಂಚ ರೀ. ಮತ್ತು ದಲಿತರಿಗೆ ಯಾವುದೇ ಆದಂಥ ನ್ಯಾಯ ಕೊಡಿಸೋದಿಲ್ಲ. ದಲಿತರ ಮೇಲೆ ಕೇಸ್ ಅದು ಅಂದ್ರೆ ಅವ್ರನ್ನ ಬಿಟ್ಬಿಡೋದು ರೀ. ಅಂದ್ರೆ ದಲಿತರು ಯಾರ ಮೇಲೆ ಕೇಸ್ ಮಾಡೋ ಅವ್ರನ್ನ FIR ಮಾಡಿ ಕರ್ಸೋದಿಲ್ಲ. ಅವ್ರನ್ನೆಲ್ಲ ತಂದು ಕೇಸಿಂದ ಸ್ಟೇಷನ್ದಾಗ ಕುಂತು ಚಾ ತಿಥಿ ಕೊಡ್ಸೋದು ರೀ. ಮತ್ತು ಹೊರಗಿನವ್ರು ಯಾರು ನಮ್ಮ ಮೇಲೆ ದಲಿತರ ಮೇಲೆ ಯಾರೇ ಕಂಪ್ಲೇಂಟ್ ಕೊಟ್ರಂದ್ರೆ ರೀ, ನಮ್ಮನ್ನು ಇಮಿಡಿಯೇಟ್ ತೊಗೊಂಬಂದವ್ರು ಬಂದ್ಬಿಡೋದು ರೀ. ಅಂದರೆ ಬೇರೆಯವ್ರಿಗೊಂದು ನ್ಯಾಯ ನಮಗೊಂದು ನ್ಯಾಯ ಮಾಡ್ತಾಯಿದ್ರು. ಮತ್ತು ಇಲ್ಲಿ ಏನಾಗಿಬಿಟ್ಟಿದೆ ಅಂದ್ರೆ ಸರ್, ಇದು ದುಂದು ವೆಚ್ಚ ಸರ್ಕಾರ ಆಗಿಬಿಟ್ಟಿದೆ ಸರ್. ಇವ್ರದ್ದು ಬರೀ ದುಡ್ಡು ಸರ್. ದಲಿತರು ಬಂದ್ರೆ ಇದನ್ನು ಮಾಡಲ್ಲ ಸರ್, ಒಂದು ಮೀಟಿಂಗ್ ಕರೆಯಲ್ಲ, ಇದು ಒಂದು ದಲಿತ ಕೇರಿಗೆ ಇದನ್ನು ವಿಸಿಟ್ ಕೊಡಲ್ಲ ಸರ್. ದಲಿತರಂದ್ರೆ ಕೇರ್ಲೆಸ್ ಆಗಿಬಿಟ್ಟಿದ್ದಾರೆ ಸರ್ ಇವ್ರಿಗೆ. ನಮ್ಮ ಬೇಡಿಕೆ ಸರ್ ಏನಿದೆ ಅಂದ್ರೆ ಸರ್, ಈಗ ನೋಡ್ರಿ, ಇವ್ರನ್ನ ಇಲ್ಲಿಂದ ಅಮಾನತು ಮಾಡ್ಬೇಕು ಸರ್. ಈಗ ಹಿಂದೆಲ್ಲ ಭಾಳ ಜನ ಆಫೀಸರ್ ಹೋಗ್ಯಾರ ಸರ್. ಇಷ್ಟು ಕರಪ್ಟೆಡ್ ಆಫೀಸರ್ ಯಾರೂ ನೋಡಿಲ್ಲ ಸರ್. ಇಷ್ಟು ಕರಪ್ಟೆಡ್ ಅಂದ್ರೆ sir, very very corrupted sir. ಅದ್ರ ಸಲುವಾಗಿ ಇವ್ರು ಇಲ್ಲಿಂದ ಅಮಾನತು ಮಾಡಬೇಕು. ಇವ್ರನ್ನ ತಕ್ಷಣ ಇವ್ರಿಂದ ಇಲ್ಲಿಂದ ಟ್ರಾನ್ಸ್ಫರ್ ಮಾಡ್ಬೇಕು ಸರ್. ನಮ್ಗೆ ಆಕ್ಷನ್ ಆಗ್ಬೇಕು. ನಮ್ಮ ಹೆಸರು ಮಲ್ಲಿಕಾರ್ಜುನ ಸಿಂಗ್ ಸರ್, ಗೌರವ ಅಧ್ಯಕ್ಷರು, ಅಂಬೇಡ್ಕರ್ ಜನಜಾಗೃತಿ ವೇದಿಕೆ ಸರ್.